Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಪ್ರಿಯಾಂಕಾ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಮ್ಮ ಮನೆಗೆ ಯಾರ್ಯಾರು ಬಂದಿದ್ದರು ಅಂತ ತೋರಿಸ್ತೀನಿ. ಇವತ್ತು ಬಂದು ನಮ್ಮ ಅತ್ತೆ, ಮಾವ, ನನ್ನ ಹಸ್ಬೆಂಡ್ ಮೂರು ಜನ ಬಂದಿದ್ದರು. ಆ್ಯಂಡ್ ಏನೇನು ಅಡುಗೆ ಮಾಡಿಕೊಟ್ವಿ ಅಂತಲೂ ತೋರಿಸ್ತೀನಿ.
ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಇದು ಬಂದು ಸಂಡೇ ವ್ಲಾಗ್ ಆಗಿತ್ತು. ಇವತ್ತು ತುಂಬಾ ಚಳಿ ಇದೆ ಹೊರಗಡೆ ಅಂತೂ. ಸೊ ನಾನು ಅಪ್ಪು ಎದ್ದು ಸಖತ್ ಚಳಿ ಆಗ್ತಾಯಿತ್ತು, ಎದ್ದೇ ಇರಲಿಲ್ಲ. ಆಲ್ಮೋಸ್ಟ್ ಒಂದು ಏಯ್ಟ್ ಓ ಕ್ಲಾಕಿಗೇನೋ ಎಚ್ಚರಿಕೆ ಆಯಿತು ಇಬ್ರಿಗೂ. ಸೊ ಎದ್ದು ಮಮ್ಮಿ ಕಾಫಿ ಮಾಡಿಕೊಟ್ರು. ಆ್ಯಂಡ್ ಇವತ್ತು ಎಗ್ ರೋಲ್ ತಿನ್ನಬೇಕು ಅನ್ನಿಸ್ತಾಯಿತ್ತು. ನನ್ನ ತಮ್ಮ ಎಗ್ ರೋಲ್ ಮಾಡಿಕೊಟ್ಟ, ತಿಂದ್ಬಿಟ್ಟು ಈಗ ಕೂತಿದ್ದೀವಿ ಇಲ್ಲಿ. ಸ್ವಲ್ಪ ತುಂಬಾ ಚಳಿ. ಏನು ಮಾಡ್ತಿದ್ದೀಯ ಚಿಂಟು? ನೋಡಿ, ಇದು ಎಗ್ ರೋಲ್ ಅಂತೆ. ಇದು ಇವನು ಮಾಡೋ ಸ್ಟೈಲ್ ಎಗ್ ರೋಲು. ಯಾರಿಗೆ ಮಾಡ್ಕೊಡ್ತಾ ಇದೆಯಾ?
ಉಪ್ಪ.
ನಮ್ಮ ಪಪ್ಪಂಗೆ ಮಾಡಿಕೊಡ್ತಾ ಇದ್ದಾನೆ. ನಾನು ಮತ್ತು ಚಿಂಟು ಯೂಶ್ವಲಿ ತಿಂತಾನೆ ಇರ್ತೀವಿ. ಪಪ್ಪ ಬೇಕು ಅಂತ ಕೇಳಿದ್ರು. ಆ್ಯಂಡ್ ಚಿಂಟು ಚೆನ್ನಾಗಿ ಅಡುಗೆ ಮಾಡ್ತಾನೆ, ನನಗಿಂತ ಚೆನ್ನಾಗಿ ಅಡುಗೆ ಮಾಡ್ತಾನೆ. ಎಗ್ ರೈಸ್ ಎಲ್ಲ ನನಗೆ ಅವನೇ ಮಾಡಿಕೊಡೋದು ಯೂಶ್ವಲಿ. ಎಗ್ ಐಟಮ್ಮು ಇದೆಲ್ಲ ನಂಗೆ ಅವನೇ ಜಾಸ್ತಿ ಮಾಡಿಕೊಡೋದು. ಆ್ಯಂಡ್ ಇದು ಬಂದು ಕೈ ತೆಗಿಯೋ, ಇದು ಬಂದು ಎಗ್ ರೋಲ್ ಮಾಡಿಬಿಟ್ಟು ಹಿಂಗೆ ಟೂತ್ ಪಿಕ್ ಚುಚ್ಬಿಟ್ಟು ಅವನೇ, ಓಪನ್ ಆಗಬಾರ್ದು ಅಂತ. ನಾವು ಇದರಲ್ಲಿ ಚಪಾತಿಲಿ ಮಾಡಿದ್ವಿ ಎಗ್ ರೋಲ್ನ. ನೋಡಿ ಯಾವ ಥರ ಇದೆ.
ಟ್ರೈ ಮಾಡಿ, ಇಂಗ್ರೀಡಿಯೆಂಟ್ಸ್ ಕಳಿಸ್ತೀನಿ.
ಹೇಗಿದೆ ಸೀರೆ ಲಲಿತಾ ಅವರೇ? ಓ ಅತ್ತೆ, ಈ ಮಾನ್ಯ ಅತ್ತೆ ಅವರೇ. ಇದೇ ಸೀರೆಗಳು ನೋಡ್ತಾ ಇದ್ದಾರೆ. ನಮ್ಮ ಮೇಘನ ಕಲೆಕ್ಷನ್ಸ್ ತಂದಿದ್ದಾಳಲ್ಲ, ಅದ್ರದ್ದು ನಮ್ಮಮ್ಮ ಸೀರೆ ನೋಡ್ತಾ ಇದ್ದಾರೆ.
ನಾವು ಎಲ್ಲ ಹೇಳ್ತಾ
ನಮ್ಮಮ್ಮ ಈಗ ಬಂದಿದ್ದಾರೆ.
ಇವಾಗೆಲ್ಲ ತಿರುಗಿ ಇವೆಲ್ಲ ವಾಪಸ್
ಹಾಯ್ ಹೇಳಪ್ಪ, ಹಾಯ್
ವಾಪಸ್ಸಲ್ಲ, ಸೇಲ್ ಮಾಡೋದು.
ಹಾಯ್ ಹೇಳು ಲಲ್ಲಿ. ಮೌ ಅಮ್ಮ ಹಾಯ್ ಹೇಳು.
ಈಗ ಅನ್ಸ್ಬಿಟ್ಟು ಟಿ ಟಿನೇ ಹಿಂಗೆ ಹಿಂಗೆ ಅನ್ಸ್ಬಿಟ್ಟು ನಾವು ನಮ್ಮ ಪಮ್ಮಿ ಅಂತ ಅವನೇ ನಮ್ಮ ಅವರೆಲ್ಲ ಇದೇನು ಹಿಂಗೆ ಆಡಿಸ್ತಾವನೆ ಇವ್ನ ಗಾಡಿನ ಅಂದ್ಬಿಟ್ಟು ನೋಡಿದ್ರೆ ನಿದ್ದೆ.
ಹ್ಞೂ.
ಇವ್ರು ಬಂದು ನಮ್ಮ ಅಪ್ಪ ಅಮ್ಮ, ಅಂದರೆ ನಮ್ಮ ಅತ್ತೆ ಮಾವ, ನನ್ನ ಹಸ್ಬೆಂಡ್ ಅವ್ರ ಅಪ್ಪ ಅಮ್ಮ ಆಗಿರ್ತಾರೆ. ಆ್ಯಂಡ್ ಆಲ್ಮೋಸ್ಟ್ ನಮ್ಮ ಅತ್ತೆ ನಮ್ಮ ಮಾವ ಎಲ್ಲ ನನಗೆ ತುಂಬಾ ಕ್ಲೋಸ್, ಲೈಕ್ ನನ್ನ ಮಗಳು ಥರನೇ ನೋಡ್ಕೊತಾರೆ. ಆ್ಯಂಡ್ ನಾನು ಕೂಡ ಯಾವತ್ತೂ ಬೇರೆಯವರು ಅಂತ ನನಗೂ ಅನಿಸಿಲ್ಲ, ನಾನು ಅಪ್ಪ ಅಮ್ಮನ ಥರನೇ ಟ್ರೀಟ್ ಮಾಡ್ತೀನಿ. ಅದಕ್ಕೆ ನನಗೂ ಅವ್ರಿಗೂ ತುಂಬ ಸಲಿಗೆ ಅಂತ ಹೇಳ್ಬೋದು. ನನಗೂ ನಮ್ಮ ಅತ್ತೆಗಂತೂ ಒಂಥರ ಫ್ರೆಂಡ್ಸ್ ಥರನೇ ಇರ್ತೀವಿ. ಈ ಥರ ಇರುತ್ತೆ ನಮ್ಮ ಫ್ಯಾಮಿಲಿ. ನಮ್ಮ ಫ್ಯಾಮಿಲಿ ನೋಡಿ ನಿಮ್ಗೆ ಏನು ಅನಿಸ್ತು ಅಂತಲೂ ಹೇಳಿ. ಇಲ್ಲಿ ರೂಮಲ್ಲಿ ಕುತ್ಕೊಂಡು ಮೊಮ್ಮಗನ ಜೊತೆಗೆ ಆಟ ಆಡಿಕೊಂಡು ನಮ್ಮಮ್ಮ ನನ್ನ ವ್ಲಾಗ್ಸ್ ನೋಡ್ತಾ ಇದ್ದಾರೆ. ಯಾಕಂದರೆ ಅವ್ರು ನೋಡೇ ಇರಲಿಲ್ಲ, because ಅಪ್ಪನ ಹತ್ರ ಫೋನ್ ಇರೋದ್ರಿಂದ ಅವ್ರು ಆಚೆ ಹೋಗ್ತಾ ಇರ್ತಾರೆ, ಅಮ್ಮ ನೋಡೋದಕ್ಕಾಗಿರಲಿಲ್ಲ. ಸೊ ಇಲ್ಲಿ ತೋರಿಸ್ತಾ ಇದ್ದೆ. ಇಲ್ಲಿ ನಮ್ಮ ಚಿಂಟು ಪೆಪ್ಪರ್ ಡ್ರೈ ಮಾಡೋಣ, ಲೈಕ್ ಚಿಕನ್ ಫ್ರೈ ಅಥವಾ ಪೆಪ್ಪರ್ ಡ್ರೈ ಏನಾದರೂ ಮಾಡೋಣ ಅಂದಿದ್ದಕ್ಕೆ ಈರುಳ್ಳಿ ಕಟ್ ಮಾಡಿಕೊಡ್ತಿದ್ದಾನೆ.
ಏಂತಕ್ಕೆ ಚಿಂಟು ಕಟ್ ಮಾಡ್ತಾಯಿದ್ದಾನೆ ಈರುಳ್ಳಿ ಅಂದರೆ, ಯೂಶ್ವಲಿ ನಾನು ಅಥವಾ ಅವನು ಏನಾದರೂ ರೆಸಿಪೀಸ್ ಮಾಡ್ಕೊಂಡು ತಿನ್ನಬೇಕು ಅಂದರೆ ಅವನು ಕಟ್ಟಿಂಗ್ ಡಿಪಾರ್ಟ್ಮೆಂಟಲ್ಲಿರ್ತಾನೆ, ನಾನು ಫ್ರೈಯಿಂಗ್ ಡಿಪಾರ್ಟ್ಮೆಂಟಲ್ಲಿರ್ತೀನಿ. ಸೊ ಅವನು ನನಗೆ ಎಲ್ಲ ಐಟಮ್ಸು ಕಟ್ ಮಾಡಿಕೊಡ್ತಿದ್ದ. ನಾನು ಪಾಪುನ ಸ್ವಲ್ಪ ಮಲಗಿಸ್ಬೇಕಾಗಿತ್ತು, ಮಲಗಿಸ್ತಿದ್ದೆ. ಸರಿ ನಾನು ಕಟ್ ಮಾಡಿಕೊಡ್ತೀನಿ ಅಂತ ಅವ್ನು ಕಟ್ ಮಾಡ್ತಾಯಿದ್ದಾನೆ. ಅಪ್ಪಂದಿರಿಬ್ಬರು ಕುತ್ಕೊಂಡು ಮಾತಾಡ್ತಾಯಿದ್ರು. ಆ್ಯಂಡ್ ಇಲ್ಲಿ ಬಂದು ನಮ್ಮ ಚಿಂಟು
ಈರುಳ್ಳಿ ಕಟ್ ಮಾಡ್ತಾವನೆ. ಇನ್ನು ಹಿಂಗೆ ಮುಂದಕ್ಕೆ ಹೋದರೆ ಇಲ್ಲೊಂದು ಲೇಡೀಸ್ ಗ್ಯಾಂಗ್ ಕೂತಿದೆ. ಇವರಿಬ್ರು ಬಂದಾಗಿಂದ ಎರಡು ಸೀರೆ ಹಿಡ್ಕೊಂಡು ನೋಡ್ತಾನೆ ಅವರೇ, ಏನು ನೋಡ್ತವ್ರೋ ಗೊತ್ತಿಲ್ಲ.
ಅಲ್ಲಮ್ಮು, ನೀ ಕೊಡ್ತೀಯಾ ಅಂತ ನೋಡ್ತಾ ಇದ್ದೀವಿ.
ಖಂಡಿತವಾಗ್ಲೂ ಕೊಡಿಸ್ತೀನಿ ನಾನು ಕೆಲ್ಸಕ್ಕೆ ವಾಪಸ್ ಹೋದಾಗ.
ಇದು ಬಂದು ಚಿಕನ್ ಪೆಪ್ಪರ್ ಡ್ರೈ ಅಥವಾ ಚಿಕನ್ ಫ್ರೈ ಮಾಡೋಣ ಅಂದ್ಕೊಂಡಿದ್ದೆ. ಸೊ ಇಲ್ಲಿ ಇಂಗ್ರೀಡಿಯೆಂಟ್ಸ್ ಏನೇನಿದೆ ಅಂತ ತೊಗೊಂಡಿದ್ದೆ. ಲವಂಗ ತೊಗೊಂಡಿದ್ದೆ, ಚಕ್ಕೆ ತೊಗೊಂಡಿದ್ದೆ, ಆ್ಯಂಡ್ ಸ್ವಲ್ಪ ಖಾರದ ಪುಡಿ ತೊಗೊಂಡಿದ್ದೀನಿ, one one and half table ಸ್ಪೂನಷ್ಟು. ಹಾಗೆ ಸೇಮ್ ಧನಿಯಾ ಪುಡಿ ಕೂಡ ತೊಗೊಂಡಿದ್ದೆ. ಆ್ಯಂಡ್ ಒಂದು ಅರ್ಧ ಸ್ಪೂನ್ ಅಷ್ಟು ಅರಿಶಿನ ತೊಗೊಂಡಿದ್ದೆ. ಇಲ್ಲಿ ಬಂದು ನಾನು ಒಂದು ಕಾಲು ಕೆ ಜಿಯಷ್ಟು ಚಿಕನ್ ತೊಗೊಂಡು ಮಾಡ್ತಾಯಿರೋದು. ಈರುಳ್ಳಿ ಎಲ್ಲ ಆ್ಯಸ್ ಯೂಶ್ವಲ್ ಆಗಲೇ ಚಿಂಟು ಕಟ್ ಮಾಡಿಕೊಟ್ಟಿದ್ದ.
ನೋಡಿ, ಮೆಣಸಿನ್ಕಾಯಿ ಈ ಥರ ಕಟ್ ಮಾಡಬೇಕು. ಈರುಳ್ಳಿ ನೋಡಿ ಎಷ್ಟು ಚೆನ್ನಾಗಿ ಕಟ್ ಮಾಡಿದ್ದೀನಿ.
ಹ್ಞೂ, ಡಬ್ಬ ಥರ ಕಟ್ ಮಾಡಿದ್ವಿ, ಎಲ್ಲರೂ ಕಟ್ ಮಾಡೋ ಥರನೇ ಮಾಡಿದ್ದೆ.
ಒಂದ್ಸಲಿ ಎಗ್ ರೈಸೇ ಕಟ್ ಮಾಡಿಕೊಡು, ಮಾಡಿಕೊಡ್ತೀನಿ ನಾನು ನೋಡೋವಾಗ. ನಮ್ಮ ಮನೇಲಿ ಇವ್ರಿಗೆಲ್ಲ ಅಡುಗೆ ನಾನೇ ಹೇಳ್ಕೊಟ್ಟಿರೋದು ಗೈಸ್. ಯಾರಿಗೂ ಅಡುಗೆ ಬರ್ತಿರ್ಲಿಲ್ಲ ನಮ್ಮ ಮನೇಲಿ.
ಆ್ಯಕ್ಚುಲಿ ಚಿಂಟುನು ಚೆನ್ನಾಗಿ ಅಡುಗೆ ಮಾಡ್ತಾನೆ. ನನಗಂತೂ ನಾನು ಜಾಸ್ತಿ ಅವನೇ ಎಗ್ ರೈಸ್ ಅಂದರೆ ಅವನೇ ಜಾಸ್ತಿ ಮಾಡಿಕೊಡ್ತಾ ಇದ್ದಿದ್ದು. ಮತ್ತು ಮ್ಯಾಗಿ, ನಂದು ಒಂದು ಟೇಸ್ಟ್ ನೇಚರೆಲ್ಲ ಒಂದೇ ಥರ ಈ ಜಂಕ್ ಫುಡ್ ತಿನ್ನೋದ್ರಲ್ಲಿ.
ಒಂದೊಂದು ಸರಿ ನನಗೆ ಆಗ್ತಿಲ್ಲ, ನಮ್ಮ ಮಮ್ಮಿ ಮಾಡಿಕೊಡೋರು, ಸೇಮ್ ಟೇಸ್ಟೇ.
ಹಾಂ, ಮಮ್ಮಿನೂ ಮಾಡಿಕೊಡೋರು.
ಇವಾಗ ಮಮ್ಮಿನೇ ಮಾಡಿಕೊಡ್ತಾ ಇದ್ದಾರೆ.
ಸದ್ಯಕ್ಕೆ ಮಮ್ಮಿ ಮಾಡಿಕೊಡ್ತಾರೆ.
ಟೈಮ್ ಇಲ್ಲ ಇವಾಗ ನಮಗೆ, ತುಂಬ ಟೈಮ್ ಇಲ್ಲ.
ಈಗ ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿ ನಾನೊಂದು ಮೂರು ಮೆಣಸಿನ್ಕಾಯಿ ಕಟ್ ಮಾಡಿದ್ದೀನಿ. ಯಾಕಂದರೆ ನಮ್ಮ ಪಪ್ಪಾಗಾಗಲಿ ನನಗಾಗಲಿ ಸ್ವಲ್ಪ ಖಾರ ಕಮ್ಮಿನೇ ತಿನ್ನೋದು. ಸದ್ಯಕ್ಕೆ ಕಾಯಿ ಸಾಕು.
ಅದಕ್ಕೆ ಉದ್ದುದ್ದು ತೊಗೊಂಡಿದ್ವಿ, ಚೋಟ ಮೆಣಸಿನ್ಕಾಯಿ ತಗೊಂಡಿಲ್ಲ, ಇದು ಖಾರಿ ಕಮ್ಮಿ.
ಹ್ಞೂ, ಸಾಕು ಬಿಡು.
ಹ್ಞೂ,
ಫಸ್ಟ್ ಬಾಣಲಿ ಇಡ್ತಿದ್ದೀನಿ. ಸ್ವಲ್ಪ ಮೆಣಸಿನ್ಕಾಯಿ ಫ್ರೈ ಮಾಡ್ತಾಯಿದ್ದೀನಿ. ಅದಾದಮೇಲೆ ಈರುಳ್ಳಿ ಹಾಕೊತಾ ಇದ್ದೀನಿ. ಸೌಂಡ್ ಹ್ಞೂ ಮಮ್ಮಿ ಹ್ಞೂ
ಇವಾಗ ಸುಮ್ಮನೆ ಉಪ್ಪು, ಬೇಗ ಡಿಬ್ರೌನ್ ಆಗಲಿ, ಬೇಗ ಡಿಬ್ರೌನ್ ಆಗಲಿ ಅಂತ.
ಉಪ್ಪು ಏಂತಕ್ಕೆ ಹಾಕೋದು ಅಂದರೆ ಇಲ್ಲ ಸೀದೋಗ್ಬಾರ್ದು ಅಂತ. ಇದು ನನಗೆ ನಮ್ಮ ಲಲಿತಮ್ಮ ಹೇಳ್ಕೊಟ್ಟಿರೋದು. ಓ, ನಾನು ಆ್ಯಕ್ಚುಲಿ ಸ್ಪೈಸ್
ಈ ಥರ ಎಡವಟ್ಟು ಕೆಲಸ ಮಾಡ್ತಾಳೆ, ಅವಳಿಗೆ ಅಡುಗೆ ಅಡುಗೆ ಬರೋಲ್ಲ. ಚೆನ್ನಾಗಿ ಮೊನ್ನೆ ಪೆಪ್ಪರ್ ಡ್ರೈ ಕಲ್ತಾಳೆ ಪಾಪ, ಮಾಡ್ತಾಳೆ, ಮಾಡಲಿ.
ಚಿಕನ್ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಎಲ್ಲ ಖಾರದ ಪುಡಿ, ಅರಿಶಿನ ಪುಡಿ ಏನು ಎತ್ತಿಟ್ಕೊಂಡಿದ್ದೆ ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡೆ. ಮಾಡೋ ಅಷ್ಟರೊಳಗೆ ಸ್ವಲ್ಪ ಈರುಳ್ಳಿ ಸೀದೋಗ್ಬಿಡ್ತು. ಆಮೇಲೆ ನೆಕ್ಸ್ಟು ನಾನು ಚಿಕನ್ ಆ್ಯಡ್ ಮಾಡ್ಕೊತಿದ್ದೀನಿ. ಚಿಕನ್ ಆ್ಯಡ್ ಮಾಡಿ ಚೆನ್ನಾಗಿ ಫ್ರೈ ಮಾಡಬೇಕು. ಲೈಕ್ ಆ್ಯಸ್ ಯೂಶ್ವಲ್ ನಾನು ತೋರಿಸ್ದಂಗೆ ಆಗಲೇ ಎಣ್ಣೆಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡಿ ಆಮೇಲೆ ಚಿಕನ್ ಹಾಕಬೇಕಾಗಿತ್ತು. ನಾನು ಉಲ್ಟಾ ಮಾಡಿಬಿಟ್ಟು ಸ್ಪೈಸಸ್ ಹಾಕ್ಬಿಟ್ಟಿದ್ದೀನಿ ಯಾವುದೋ ಗ್ಯಾನ್ದಲ್ಲಿ. ಅಲ್ಲಿ ಲಕ್ಕಿ ಬೇರೆ ಅಳ್ತಾ ಇದ್ದ. ಸೊ ನಾನು ಅಲ್ಲಿ ಹೋಗಿ ಬರೋದು ಮತ್ತು ಇಲ್ಲಿ ಮಾಡೋದು ಆ ಥರ ಮಾಡ್ತಾಯಿದ್ದೆ. ಸೊ ನಾನು ಮರೆತ್ಬಿಟ್ಟು ಫಸ್ಟು ಸ್ಪೈಸಸ್ ಹಾಕ್ಬಿಟ್ಟು ಆಮೇಲೆ ಚಿಕನ್ ಹಾಕ್ತಾಯಿದ್ದೀನಿ. ಸೊ ಸ್ವಲ್ಪ ಬೇಯೋದಕ್ಕೆ ಟೈಮ್ ತೊಗೊಳುತ್ತೆ. ನಾನು ಆದಷ್ಟು ಅದು ಹಂಗೆ ಎಣ್ಣೆ ಬಿಟ್ಕೊಳ್ಳಿ ಅಂತ ಅದೇ ಥರ ಲೋ ಫ್ಲೇಮಲ್ಲಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಯಾಕೋ ಬಾಣಲಿ ಬೇರೆ ಅಲ್ಲಾಡ್ತಾಯಿತ್ತು. ಆಮೇಲೆ ಇದು ಬಂದು ಸ್ವಲ್ಪ ಸ್ಟೀಮಲ್ಲಿ ಇಟ್ಬಿಟ್ಟು ಬೇಯಿಸೋಣ ಅಂತ. ಸ್ಟೀಮ ಏನದು, ಅದೇ ಎಣ್ಣೆ ಬಿಡೋಕ್ಕೆ ಮುಚ್ಚಿರ್ತಾರಲ್ಲ ಆ ಥರ ಮುಚ್ಚಿಬಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ಈ ಥರ ಎಣ್ಣೆ ಎಲ್ಲ ಬಿಟ್ಕೊಂಡಿತ್ತು. ನಾನು ಆ್ಯಸ್ ಯೂಶ್ವಲ್ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ, ಅಷ್ಟೊಂದು ಚೆನ್ನಾಗಿ ನಂಗೆ ಅಡುಗೆ ಮಾಡೋಕ್ಕೆ ಬರೋಲ್ಲ, ಬರೋದು ಒಂದು ಹತ್ತು ಅಡುಗೆ ಬರುತ್ತೆ, ಅದನ್ನು ಮಾಡ್ತೀನಿ. ಆ್ಯಂಡ್ ಇಲ್ಲಿ ಬಂದು ಸ್ವಲ್ಪ ಮೊಸರು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮೊಸರು ಬಂದು ನಾನು ಮ್ಯಾರಿನೇಟ್ ಅಂತ ಏನೂ ಮಾಡಿ ಎತ್ತಿಟ್ಕೊಂಡಿರಲಿಲ್ಲ. ಸೊ ಇಲ್ಲೊಂದು three three and half spoon ನಾನು ಮೊಸರು ಹಾಕ್ಕೊಳ್ತಾ ಇದ್ದೀನಿ, ಸೊ ಚೆನ್ನಾಗಿರುತ್ತೆ ಅಂತ. ಆ್ಯಂಡ್ ಈ ಥರ ಚೆನ್ನಾಗಿ ಬಾಡಿಸ್ಕೊಳ್ಬೇಕು, ಅಂದರೆ ಮಿಕ್ಸ್ ಮಾಡ್ಕೊಬೇಕು. ಸೊ ಮಿಕ್ಸ್ ಮಾಡ್ಕೊಂಡಾದಮೇಲೆ ಮತ್ತೆ ನಾನು ಫ್ರೈ ಮಾಡೋದಕ್ಕೆ ಅದೇ ನಾನು ಆಗಲೇ ಹೇಳಿದ್ನಲ್ಲ, ಸ್ಪೈಸಸ್ ಹಾಕ್ಬಿಟ್ಟಿದ್ದೆ. ಚಿಕನ್ ಬೇಗ ಬೇಯ್ತಾ ಇರಲಿಲ್ಲ, ಉಪ್ಪು ಖಾರ ಇದಾಗುತ್ತೆ.
ನಾನು ಇಷ್ಟೇ ಹೇಳೋದು, ದುಡ್ಡು ನೆಕ್ಸ್ಟು, ನಾವು ಸಂಪಾದನೆ ಮಾಡೋದು ನೆಕ್ಸ್ಟು.
ಅರೇ, ಅವನ್ ಏನ್ ಗೊತ್ತಾ, ಅವನು ಮಾತಾಡ್ಸ್ಕೊ ಬರ್ತಾನಂತೆ, ನೀವು ಮಾತಾಡಲ್ಲ ಅಂತೆ.
ಫಸ್ಟ್ ತಂದೆ ತಾಯಿ ಚೆನ್ನಾಗಿ ನೋಡ್ಕೋಬೇಕು, ಮರ್ಯಾದೆ ಕೊಡ್ಬೇಕು, ಮರ್ಯಾದೆ ಕೊಡ್ಬೇಕು ಸರ್. ನಾನು ನಿಮ್ಮ ಹತ್ರ ದೊಡ್ಡವ್ರು ಹೇಳ್ತಾ ಇದ್ದೀನಿ ನಾನು.
ಹೋಗ್ಲಿ, ಮಾತಾಡ್ಕೊಡ್ರಿ.
ಅಷ್ಟು ತಂದೆ ನಾ ದೇವ್ರು ಯಾವ ದೇವ್ರಿಗೂ ಕೈ ಮುಗಿದ್ರು ಯಾವ ದೇವ್ರು ನಿನ್ಗೆ ಏನು ಮಾಡಲ್ಲ.
ಅಲ್ಲ, ಅವತ್ತು ಜಗಳ ಆಗಿದೆ ಹೆಂಗೆ ಗೊತ್ತಾಕ? ಅಪ್ಪು ಇಂದ ಜಗಳ ಆಗಿದ್ದದು.
ತಂದೆ ತಾಯಿಗಳ ಆಶೀರ್ವಾದ ಇದ್ರೇನೆ ನೀನು ಮೇಲ್ ಬರೋದು, ಅವರಿಂದ ಚೆನ್ನಾಗಿರೋದು, ಗೊತ್ತಾಯ್ತಾ?
ಯಾವತ್ತು ಹೇಳ್ರಿ, ಕೇಕ್ ಕಟ್ ಮಾಡಿದ್ರಲ್ಲ ಅವತ್ತು.
ನಾನು ನಿಮ್ಮ ಮಕ್ಕಳಿಗೂ ಅದೇ ಹೇಳೋದು, ಎಲ್ಲ
ಹ್ಮ್, ಎರಡಿನ ಮೂರಿನ
ಹೌದು ಸರ್,
ಮಕ್ಳಿಗೂ ನಾನು
ಇತ್ತಲ್ಲ.
ಅಲ್ಲಿ ನಾವು ಅದನ್ನೇ ಹೇಳ್ತೀವಿ ಎಲ್ಲಾರ್ಗು,
ಹೇಳೋದಷ್ಟೇ, ತಂದೆ ತಾಯಿ ಹಿರಿಯರ್ಗು ಫಸ್ಟ್ ಮರ್ಯಾದೆ ಕೊಡಿ, ಗೊತ್ತಾಯ್ತಾ?
ಬೆಲೆ ಕೊಡ್ಬೇಕು.
ಅವ್ರ ಹತ್ರ ಇದೆಯೋ ಇಲ್ವೋ, ಅವನ ಹತ್ರ ಏನಿಲ್ಲ ಅಂತ ಕೀಳಾಗ್ ಕಾಣೋದು ಅವೆಲ್ಲ ಮಾಡಬಾರ್ದು. ಇದೆಯೋ ಇಲ್ವೋ ಎಲ್ಲಾನು ಒಂದೇ ಸಮಾನವಾಗಿ ಕಾಣ್ಬೇಕು.
ಇಲ್ಲಿ ಬಂದು ನಮ್ಮಪ್ಪ ಏನೋ ನನ್ನ ತಮ್ಮಂಗೆ ಬುದ್ಧಿ ಹೇಳ್ತಾ ಇದ್ದರು. ಸೊ ಆ್ಯಂಡ್ ಇಲ್ಲಿ ಬಂದು ನಾನು ಸ್ವಲ್ಪ ಪೆಪ್ಪರ್ ಆ್ಯಡ್ ಮಾಡ್ಕೊತಿದ್ದೆ. ಆ್ಯಂಡ್ ಎಲ್ಲರ ಮನೇಲೂ ಇದ್ದ ಅಂಥದ್ದೇನೆ, ಏನು ಎಕ್ಸ್ಟ್ರಾ ಇಲ್ಲ. ಅಪ್ಪ ಮಕ್ಕಳು ಜಗಳ ಇರುತ್ತಲ್ಲ ಆ ಥರ ನಮ್ಮ ಮನೇಲೂ ಒಂದು ಚಿಕ್ಕ ಜಗಳ ಆಗಿತ್ತು. ಅದನ್ನು ನಮ್ಮಪ್ಪ ನಮ್ಮ ಅಪ್ಪನ ಹತ್ರನೇ ಹೇಳ್ತಿದ್ರು.
ಕಾಲು ಮಸಾಜ್ ಮಾಡಿ ಅಂತ ಇರುತ್ತೆ, ಅದು
ಅದು ನಾವು ನಮ್ ಕರ್ತವ್ಯ.
ಅದು ಇನ್ನೊಂದು ಏನ್ ಗೊತ್ತಾ,
ತಪ್ಪು ತಾನೆ?
ಅತಿ ಹೆಚ್ಚು ಕಂಟ್ರೋಲ್ ಇರಬೇಕು.
ಅತಿಥಿ ಇದು ಅಂದ್ರೆ ಇದು ಹೋಟ್ಲು ರೂಪದಲ್ಲಿ ಹೋಗ್ಬೇಕು, ಇದು ಬಾರ್ ತರ ಆಗೋಯ್ತಲ್ಲ ಅಂತ
ಕಾಲು ಒತ್ತಿಸ್ಕೊಂಡವಳು ಚೈತ್ರ.
ಹ್ಮ್.
ಒಂದು ಪ್ರೋ.
ನಾನು ನಮ್ಮ ಅಪ್ಪ ಅಮ್ಮ ಎಲ್ಲ ಸೇರ್ಕೊಂಡು ಏನೋ ಮಾತಾಡ್ತಾ ಇದ್ದಾರೆ ಅಂತ ಹೋದರೆ ಬಿಗ್ ಬಾಸ್ ಬಗ್ಗೆ ಮಾತಾಡ್ತಾಯಿದ್ರು, ಲಾಸ್ಟ್ ಎಪಿಸೋಡ್ ಬಗ್ಗೆ. ಯಾಕಂದರೆ ಏನೋ ಮಸಾಜೆಲ್ಲ ಮಾಡಿಸ್ಕೊಂಡಿದ್ರಂತೆ. ನಾನಂತೂ ಸ್ವಲ್ಪ ಬಿಗ್ ಬಾಸ್ ನೋಡೋದೇ ಬಿಟ್ಬಿಟ್ಟಿದ್ದೀನಿ. ಫಸ್ಟ್ ಆದರೂ ಇಂಟ್ರೆಸ್ಟಾಗಿ ನೋಡ್ತಾ ಇದ್ದೆ, ಇವಾಗ ನೋಡ್ತಾ ಇಲ್ಲ. ಸೊ ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾಯಿದ್ರು. ಅಷ್ಟರೊಳಗೆ ನನ್ನ ಪೆಪ್ಪರ್ ಡ್ರೈ ಇಲ್ಲಿ ಚೆನ್ನಾಗಿ ಬರ್ತಾಯಿತ್ತು. ನಾನು ಇನ್ನೇನು ಅಂತ ಸ್ವಲ್ಪ ಉಪ್ಪು ನಿಂಬೆಹಣ್ಣು ಹಾಕಿದೆ. ನಿಂಬೆಹಣ್ಣು ಹಾಕಿದ್ದೆ, ಅದೆಲ್ಲೋ ಕ್ಲಿಪ್ಪಿಂಗ್ ಮಿಸ್ ಆಗೋಗ್ಬಿಟ್ಟಿದೆ. ಸೊ ಇದ್ರ ಬಗ್ಗೆ ನೆಕ್ಸ್ಟು ಪೆಪ್ಪರ್ ಡ್ರೈ ಆಯಿತು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಹೇಗೆ ಕಾಣಿಸ್ತಿದೆ ನನ್ನ ಪೆಪ್ಪರ್ ಡ್ರೈ ಹೇಳಿ, ಯಾಕಂದರೆ ಟೇಸ್ಟಿಗೆ ಕೊಡೋದಕ್ಕೆ ಆಗಲ್ವಲ್ಲ. ಬಟ್ ನೆಕ್ಸ್ಟ್ ಯಾವಾಗಾದರೂ ಯಾವ ಥರ ಇದೆ ಅಂತಲೂ ಯಾರಾದರೂ ಸಿಗ್ತಾ ಕೊಡೋಣ. ಆ್ಯಂಡ್ ಇನ್ನೊಂದೇನೆಂದರೆ, ಈ ಮೂಮೆಂಟ್ನ ನಾನು ಎಲ್ಲರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರ್ಯಾರೆಲ್ಲ ನನ್ನ ಹೊಸ ಸಬ್ಸ್ಕ್ರೈಬರ್ ಆಗಿದ್ದೀರಾ, thank you so much. And ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಸೊ ನಿಮ್ಮ ಒಂದೊಂದು ನೀವು ಮಾಡೋ ಸಬ್ಸ್ಕ್ರೈಬ್ ನಂಗೆ ತುಂಬಾ ಮುಖ್ಯವಾಗಿರುತ್ತೆ. ಆ್ಯಂಡ್ ಈ ಥರ ನನ್ನ ಪೆಪ್ಪರ್ ಡ್ರೈ ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಗಿದೆ ಹೇಳ್ದೆ ಲಾಸ್ಟ್ ವ್ಲಾಗಲ್ಲಿ, ದಯವಿಟ್ಟು ಏನು ಅಂದ್ಕೊಳ್ಬೇಡಿ. ಇದು ಬಂದು ಪೆಪ್ಪರ್ ಡ್ರೈ ರೆಡಿ ಆಯಿತು. ಸೊ ಫೈನಲ್ ಯಾವ ಥರ ಕಾಣುತ್ತೆ ಅಂತ ನೋಡೋದಾದರೆ ಈ ಥರ ಇತ್ತು ನಾನು ಪೆಪ್ಪರ್ ಡ್ರೈ ಮಾಡಿದ್ದು. ಹೇಗಿದೆ ಹೇಳಿ, ಓಕೆನಾ? ಅಮ್ಮ ಕೂಡ ಊಟ ಮಾಡಿಕೊಂಡು ಮನೆಗೆ ಹೊರಟರು. ಮತ್ತು ಸಂಜೆ ನನ್ನ ಹಸ್ಬೆಂಡ್ ಬಂದರು, ಅಮ್ಮ ಫಿಶ್ ಫ್ರೈ ಮಾಡಿದರು.
ಹಾಯ್ ಫ್ರೆಂಡ್ಸ್, ಇವಾಗ ನಮ್ಮ ಮನೆಯವ್ರು ಬಂದಿದ್ದಾರೆ, ಅಂದರೆ ನನ್ನ ಪತಿದೇವ ಬಂದಿದ್ದಾರೆ. ಸೊ ಇವಾಗ ನಮ್ಮ ಮಮ್ಮಿ ಬಂದು ಫಿಶ್ ಫ್ರೈ ಮಾಡಿಕೊಟ್ಬಿಟ್ರು. ಫಾಸ್ಟಾಗಿ ತಿಂತಿದ್ದಾರೆ, ಯಾಕೆಂದರೆ ಇವಾಗ ಮನೆಗೆ ಹೋಗಬೇಕು, ಬೇಗ ಹೋದರೆ ಮಳೆ ಬರುತ್ತೆ, ಚಳಿ ಇದೆ ಅಂತ ನಮ್ಮ ಮನೆಯವ್ರು ಫಾಸ್ಟಾಗಿ ತಿಂತಾ ಇದ್ದಾರೆ.
ಹ್ಞೂ
ಹಾಯ್ ಬೇಬಿಮ್ಮ, ಇವಾಗ ಬಂದ್ರಾ?
ಹ್ಞೂ ಇವಾಗ ಚೆನ್ನಾಗಿದೆ.
ಹೇಗಿದ್ದೀರಾ? ಹೇಗಿದೆ ನನ್ನ ವ್ಲಾಗ್ಸ್ ಎಲ್ಲ?
ಚೆನ್ನಾಗಿದೆ.
ಚೆನ್ನಾಗಿ ಮಾಡ್ತಿದ್ದೀನಾ ಮಮ್ಮಿ?
ಹ್ಞೂ ಸುಂದ್ರಿ.
ಹೇಳ್ ಕೇಳ್ರಿ, ನಾನು ಬರ್ಬೇಕು ಅಂತ.
ಹ್ಞೂ
ಏನು ಕೊಡ್ತಿರೋರು ನಿಮ್ಮತ್ತೆ?
ಅತ್ತೆ ಅಲ್ಲ, ಅಮ್ಮ.
ಫ್ರೈ,
ನಿಮ್ಮಮ್ಮ ಏನು ಕೊಟ್ಟವ್ರೆ ತೋರಿಸಿ, ನೋಡ್ತೀವಿ ಒಂದ್ಸತಿ.
ಫಿಶ್ ಫ್ರೈ ನೋಡಿ.
ಕೆಳಗಿಡ್ರಿ, ಒಂದು ಫೋಟೋ ತಗೋತೀವಿ. ಬರೀ ತಿನ್ನೋದ್ರಲ್ಲೇ ಇರ್ತಾರಪ್ಪ.
ತಗೊಳ್ಳಿ. ಹ್ಞೂ ತೊಗೊಂಡ್ರಾ?
ಹ್ಞೂ, ಟೇಸ್ಟ್ ಮಾಡಿ.
ಹ್ಞೂ
ನಿಮ್ಮ ಮಗ ಆಟ ಆಡ್ತಾ ಇದ್ದಾನೆ ಫ್ಯಾನ್ ಜೊತೆ.
ಹ್ಞೂ ಹ್ಞೂ ನೋಡಿ, ತೊಗೊಂಡು ನೋಡು.
ಆಟ ಆಡ್ಲಾ ನೀನು?
ಹ್ಞೂ, ಹಂಗೇನೆ ಅವನೇನು ಇಟ್ಕೊಳಲ್ಲ ಕಾಲಲ್ಲಿ, ಗೊತ್ತಿಲ್ವ ನಿಮಗೆ?
ಹ್ಞೂ ಚೆನ್ನಾಗಿದೆ.
ಸರಿ, ಹೆಂಗಿದೆ ಬೇಬಿಮ್ಮ? ಅವನು ಏನ್ರಿ ಪತಿದೇವ, ಏನು ಸಮಾಚಾರ?
ಆಫ್ ಮಾಡು.
ಹೇಳಿ.
ಏನು ಹೊಗೆ ಹೋಗ್ತಾ ಇದೆ? ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಯಾರು ಮಾಡಿಕೊಟ್ಟಿದ್ದು ಇವರಾ?
ಹ್ಞೂ
ಯಾರಿವರು?
ಹ್ಞೂ
ಯಾರವರು?
ಓ, ನಮ್ಮ ಮನೆಯವ್ರಿಗೆ ಯಾರಂತಲೇ ಇದು ಹೇಳಕ್ಕಾಯ್ತಲ್ಲ ಕಣಪ್ಪ, ಅಷ್ಟು ಬ್ಯುಸಿ ತಿನ್ನೋದ್ರಲ್ಲಿ. ಹಂಗೆ ಏನೇನೋ ತಂದಿದ್ದಾರೆ ಆ್ಯಕ್ಚುಲಿ. ಈಗ ತಿಂದ್ಬಿಟ್ಟು ನೋಡೋಣ ಏನೇನು ತಂದಿದ್ದಾರೆ ನಮ್ಮ ಯಜಮಾನ್ರು ಅಂತ ಮಗನಿಗೆ.
ಏನೇನು ಅಲ್ಲ. ಹಂಗ ನೋಡವು.
ಆ್ಯಂಡ್ ನಮ್ಮ ಮಮ್ಮಿ ಕುತ್ಕೊಂಡು ಫಿಶ್ ಫ್ರೈ ಮಾಡಿ ಆಮ ಕುತ್ಕೊಂಡ್ಬಿಟ್ಟವ್ರು ಅಳಿಯಂಗೆ. ಏನಮ್ಮ, ಏನು ಸಮಾಚಾರ?
ಅಲ್ಲ, ಹೋಗಿ ನೋಡು ಹಂಗೆ ಅಮ್ಮ.
ಹ್ಞೂ ಹ್ಞೂ ಅಂತಿದೆಯಲ್ಲ, ಏನು ಸಮಾಚಾರ ಅಂದಿದ್ದು? ಏನಿಲ್ವಂತೆ. ಸೊ ಅವರಮ್ಮ ಮಾಡಿಕೊಟ್ಬಿಟ್ಟು, ಓ ಸಿಗಾಕೋತು ಸಿಗಾಕೋತು ಇಲ್ವಂತೆ, ತಿಂತಾ ಇದ್ದಾರೆ ಬಿಡಿ, ಹೋಗ್ಲಿ ತಿನ್ನಲಿ. ಮನೇಲಂತೂ ಸಂಡೇ ನಾನ್ ವೆಜ್ ತಿನ್ನೋದೇ ಆಗಿತ್ತು. ಈಗಿತ್ತು ನನ್ನ ಸಂಡೇ ವ್ಲಾಗ್. ಆ್ಯಂಡ್ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್, ಕಮೆಂಟ್, ಶೇರ್ ಮೂಲಕ ತಿಳಿಸಿ. Thanks for watching. Don't forget to subscribe. ಮತ್ತೆ ಸಿಗ್ತೀನಿ ಹೊಸ ವ್ಲಾಗಲ್ಲಿ. ಬಾಯ್.